ಮೆಕಾಲೆ ಮತ್ತೆ ಇವನು ಸರ್ವೆ ಮಾಡಿದಾಗ ನಮ್ಮ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಇಂಡಿಯಾದಲ್ಲಿ 2,59,000 ಇತ್ತು. ಅದೇ ವೆಸ್ಟರ್ನಲ್ಲಿ, ಜಸ್ಟ್ ಇದು ವೆಸ್ಟರ್ನಲ್ಲಿ 200 ಇದ್ದು. ನಮ್ದು ಲಿಟ್ರಸಿ ಎಷ್ಟಿತ್ತು ಅಂದ್ರೆ 98%. ಅವರು
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಕುಲ 3D ಥಿಯೇಟರ್ಸ್ನ ಸಂಸ್ಥಾಪಕರು, ಖ್ಯಾತ ನಟರು, ನಿರ್ದೇಶಕರು, ನಿರ್ಮಾಪಕರು, ಅದರ ಜೊತೆಗೆ ಈ ಕ್ರಿಯೇಟಿವಿಟಿ ಅಂದ್ರೆ ಏನು, ಆ ಕ್ರಿಯೇಟಿವಿಟಿಗೆ ಒಂದು ಹೊಸ ರೀತಿಯ ಅರ್ಥವನ್ನ ಕೊಟ್ಟಂತ ಒಬ್ಬ ಮಹಾನ್ ಮೇಧಾವಿ ಸನ್ಮಾನ್ಯ ಶ್ರೀ ಅಶೋಕ್ ನಿಟ್ಟೂರ್ ಅವರು ಈ ಒಂದು ಕಾರ್ಯಕ್ರಮವನ್ನ ಜ್ಞಾನ ದೇಗುಲದಲ್ಲಿ, ಗ್ರಂಥದ ಗುಡಿಯಲ್ಲಿ ಜ್ಞಾನ ಜ್ಯೋತಿಯನ್ನ ಬೆಳಗಿಸೋದ್ರ ಮುಖಾಂತರ ತಮ್ಮ ಜ್ಞಾನದ ಒಂದು ಅಂಶವನ್ನ ನಮ್ಮ ಎಲ್ಲ ಓದುಗರಿಗೂ ಹಂಚ್ತೀವಿ ಅಂತ ಹೇಳಿ ಒಂದು ಅಲಿಖಿತ ಒಪ್ಪಂದವನ್ನ ಮಾಡಿಕೊಡೋರಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಓದುಗರ ಪರವಾಗಿ ನಮ್ಮ ಸನ್ಮಾನ್ಯ ಶ್ರೀ ಅಶೋಕ್ ನಿಟ್ಟೂರ್ ಅವರನ್ನ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಖ್ಯಾತ ನಾಟ್ಯ ವಿದುಷಿಯಾಗಿರ್ತಕ್ಕಂಥ ಶ್ರೀಮತಿ ಚಂದನಾ ಶಾಸ್ತ್ರಿಯವರು ಹಾಗೂ ಸಮಾಜ ಸೇವಕರು, ನಮಗೆಲ್ಲ ಪ್ರಾಥಮಿಕ ಸೌಲಭ್ಯವನ್ನು ಒದಗಿಸಿಕೊಡುವಂತ ಬೀದಿ ದೀಪಗಳ ನಿರ್ವಾಹಕರು ಆಗಿರ್ತಕ್ಕಂಥ ಸನ್ಮಾನ್ಯ ಎನ್ ಪ್ರಶಾಂತ್ ರವರು ದಯಮಾಡಿ ಜ್ಞಾನ ಜ್ಯೋತಿಯನ್ನ ಬೆಳಗಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ನೋಡ್ತೀವಿ. ಆದ್ರೆ ಇವ್ರದ್ದು ಹೇಗೆ ಅಂದ್ರೆ ಸಹಜ ಅಭಿನಯನೂ ಇರಬೇಕು, ಸಹಜವಾದಂತ ಅಭಿನಯ ಇರಬೇಕು. ಅಂದ್ರೆ ಇದನ್ನ ನೋಡಿದ್ರೆ, ಈ ಪಾತ್ರ ನೋಡಿದ್ರೆ, ಓಹೋ ಇದು ನನಗೆ ಅನ್ವಯ ಆಗುತ್ತೆ, ಓ ನಾನು ಹೀಗೆ ಮಾಡಿದ್ದೆ ಅಲ್ವಾ, ಈ ರೀತಿ ಭಾವನೆಗಳು ಬರ್ಬೇಕು. ಅಂದ್ರೆ ಮನಸ್ಸಿನ ಪ್ರತಿಫಲನ ಆಗ್ಬೇಕು ಅನ್ನೋ ರೀತಿಯಲ್ಲಿ ವಿಶಿಷ್ಟ ರೀತಿಯ ಅಭಿನಯವನ್ನ ರಂಗಭೂಮಿಗೆ ಮತ್ತು ಚಲನಚಿತ್ರ ರಂಗಕ್ಕೆ ರೂಪಿಸಿಕೊಟ್ಟಂತ ಶಿಲ್ಪಿ ಅಂತ ಹೇಳಿದ್ರು ತಪ್ಪಾಗಲಾರದು ಅಶೋಕ್ ನಿಟ್ಟೂರ್ ಅವರು. ಅಂತ ಅದ್ಭುತವಾದಂತ ಯಶಸ್ವಿ ಸಾಧಕರು ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ನಮ್ಮ 175ನೇ ಪುಟ್ಟ ಮಗು ಕತೆ ಕೇಳುವ ವಿಶೇಷ ಸಂಚಿಕೆಯನ್ನ ಜ್ಞಾನ ಜ್ಯೋತಿಯನ್ನ ಬೆಳಗಿಸೋದ್ರ ಮುಖಾಂತರ ಉದ್ಘಾಟನೆ ಮಾಡಿ ಶುಭ ಚಾಲನೆಯನ್ನ ನೀಡಿದ್ದಾರೆ. ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ನಮ್ಮ ಗ್ರಂಥದ ಗುಡಿಯ ಎಲ್ಲ ಓದುಗರಿಗೂ ಕೂಡ ನಿಮ್ಮ ಒಂದೆರಡು ಹಿತ ನುಡಿಗಳನ್ನ, ನಿಮ್ಮ ಅನುಭವದ ಸಾರವನ್ನ ತಿಳಿಸ್ಕೊಡ್ಬೇಕಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಪ್ರಯೋಗಗಳು ನಮ್ಮ ಗ್ರಂಥಾಲಯದಲ್ಲೂ ನಡೆಯುತ್ತೆ, ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ ನಮ್ಮ ಅಶೋಕ್ ನಿಟ್ಟೂರ್ ಅವರು ಅಂತ ಹೇಳ್ಕೊಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಶೋಕ್ ನಿಟ್ಟೂರ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ
ನಾನು ಕೇಳ್ತಾ ಇಂಥ ಒಂದು ಕಾರ್ಯಕ್ರಮದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಆನಂದ್ ಅವರಿಗೆ, ದೇವರಾಜ್ ಅವರಿಗೆ, ಕುಮಾರ್ ಅವರಿಗೆ, ಆಮೇಲೆ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ, ನಿಮ್ಗೆಲ್ಲರೂ ನನ್ನ ಮಾತು ಅಟ್ಲೀಸ್ಟ್ ಕನಿಷ್ಠ ಇಷ್ಟು ಕೇಳಿಸ್ಕೊಂಡಿದ್ದೀರ, ಅದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ, ವೇದಿಕೆ ಮೇಲೆ ಕೂತಂತ ಗಣ್ಯರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು ಬಿಡ್ತಾ ಇದ್ದೀನಿ. ಧನ್ಯವಾದಗಳು, thank you.
Library ಯನ್ನು ನೋಡಿದಾಗ ಖಂಡಿತವಾಗ್ಲೂ ಆನಂದ್ ಅವರು, ದೇವರಾಜ್ ಅವರು, ಕುಮಾರ್ ಅವರನ್ನು ಅಭಿನಂದಿಸಲೇಬೇಕು, ಅವರ ಶ್ರಮವನ್ನು ಹೊಗಳಲೇಬೇಕು. ಯಾಕೆಂದರೆ ಇಷ್ಟು ಆಸಕ್ತಿ ಪಟ್ಟು ಇಷ್ಟು ಅತ್ಯಾಧುನಿಕವಾಗಿ ಎಲ್ಲ ರೀತಿಯ, ಎಲ್ಲ ಭಾಷೆಯ, ಎಲ್ಲ ಥರದ ಬುಕ್ಕುಗಳನ್ನು ಇಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ. ಇದೊಂದು ಬಹುಶಃ ಬೃಹತ್ ಗ್ರಂಥಾಲಯ. ಮಕ್ಕಳಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಆಧುನಿಕ ಸಾಹಿತ್ಯ ಇರ್ಬೋದು, ನಾಟಕ ಇರ್ಬೋದು, ಅಥವಾ ಬೇರೆ ಬೇರೆ ಕವನ ಸಂಕಲನಗಳು, ಕಾದಂಬರಿಗಳು, ಎಲ್ಲ ಥರದ ವೆರೈಟಿ ಬುಕ್ಕುಗಳು ಕೂಡ ಇಲ್ಲಿ ಸಂಗ್ರಹವಾಗಿದೆ. ಇದನ್ನು ಸಂಗ್ರಹಿಸಿದ್ದು ಮತ್ತು ಇದನ್ನು ಮೇಂಟೈನ್ ಮಾಡಿರುವ ರೀತಿಯಂತೂ ಬಹಳ ಅದ್ಭುತ ಮತ್ತು ಅಮೋಘ. ಇದನ್ನು ನಾವು ಜನ ತಿಳ್ಕೊಳ್ಳೇಬೇಕು. ಇಂಥ ಒಂದು Library ಗೆ ಒಂದು ಸರಿಯಾದ ವಿಸಿಟ್ ಕೊಡಲೇಬೇಕು ಅಂತ ಅದರಲ್ಲಿ ತಪ್ಪೇ ಇಲ್ಲ ಅನ್ನುವುದು ನನ್ನ ಭಾವನೆ. ಪುಸ್ತಕಗಳಿಂದ ದೂರವಾಗ್ತಿರುವ ಇಂಥ ಕಾಲಘಟ್ಟದಲ್ಲಿ ಇಂತಹ ಒಂದು ಅದ್ಭುತವಾದ Library ಯನ್ನು ಮಾಡಿ ಅದನ್ನು ಜನಕ್ಕೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರಲ್ಲ, ಅದು ನಿಜಕ್ಕೂ ಶ್ಲಾಘನೀಯ. ಇದಕ್ಕೆಲ್ಲ ಮುಖ್ಯ ಕಾರಣ ಅವರ ಸತತ ಶ್ರಮ, ಸಮರ್ಪಣಾ ಮನೋಭಾವ, ಶ್ರದ್ಧೆ ಮತ್ತು ಸತತ ಹೋರಾಟ. ಹಾಗೆ ನೋಡಿದರೆ ಇವರದ್ದು ಬರೀ ಪುಸ್ತಕ ಕಾಳಜಿ ಒಂದೇ ಅಲ್ಲ, ಸಾಮಾಜಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಅನೇಕ ವಿಶೇಷವಾದ ಕಾರ್ಯಕ್ರಮಗಳನ್ನು ಇವರು ಆಗಾಗ ಹಮ್ಮಿಕೊಳ್ತಾ ಇದ್ದಾರೆ. ಜೊತೆಗೆ ಮಕ್ಕಳಿಗೆ ವಿಶೇಷವಾಗಿ ಮಕ್ಕಳನ್ನು ಎಂಕರೇಜ್ ಮಾಡುತ್ತಾ ಅವರನ್ನು ಪುಸ್ತಕಗಳಲ್ಲಿ ಆಸಕ್ತಿ ಹೊಂದಿಸುವಂಥ ಪ್ರಯತ್ನವನ್ನು ಮಾಡ್ತಿರುವುದು ಅತ್ಯಂತ ಶ್ಲಾಘನೀಯ ಮತ್ತು ಅತ್ಯಂತ ಅತ್ಯಂತ ಖುಷಿ ಕೊಡುವಂಥ ವಿಚಾರ. ಇದೊಂದು ಪುಸ್ತಕ ಲೋಕ, ಪುಸ್ತಕ ಭಂಡಾರ, ಗ್ರಂಥ ಭಂಡಾರ, ಜ್ಞಾನ ಭಂಡಾರ, ಜ್ಞಾನದೇಗುಲ, ಇದೆಲ್ಲವಕ್ಕೂ ಕೂಡ ಸಾಕ್ಷಿ ಈ ಕುಮಾರಸ್ವಾಮಿ ಲೇಔಟ್ನಲ್ಲಿರುವಂಥ ಒಂದು ಅದ್ಭುತವಾದ ಅತ್ಯಾಧುನಿಕವಾದಂತಹ Library. ಅವಿರತ ಶ್ರಮ ಹಾಕಿ ಬೆಳೆಸುತ್ತಿರುವಂತಹ ಈ ಸುಂದರವಾದ Library ಜನರ ಸ್ಪಂದನೆಯು ಅದಕ್ಕಿರಲಿ ಅಂಥ ಒಂದು ಅಮೋಘವಾದ ಒಂದು ಕೆಲಸಕ್ಕೆ ನಮ್ಮ ಶುಭ ಹಾರೈಕೆಯೂ ಇದೆ. ಇದು ಮುಂದೆ ಯಶಸ್ವಿಯಾಗಿ ಜನರನ್ನು ತಲುಪಲಿ ಅಂತ ಹಾರೈಸ್ತಾ, ಮುಂದಿನ ಪೀಳಿಗೆಗೆ ಪಡೆಯಬೇಕಂತ ಜ್ಞಾನಕ್ಕೆ ಅವಕಾಶವಾಗಿರುವಂಥ ಇಂತಹ ಸಂದರ್ಭವನ್ನು ಜನ ಖಂಡಿತ ಬಳಸ್ಕೊಳ್ಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಮತ್ತು ಆಶಯ. ಆನಂದ್, ದೇವರಾಜ್ ಮತ್ತು ಕುಮಾರ್ ಅವ್ರನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನೆನೆಯುತ್ತಾ ಜನರ ಪರವಾಗಿ ನಿಮಗೆ ಅಭಿನಂದನೆಗಳು.
ಅತಿ ದೊಡ್ಡ ಗ್ರಂಥಾಲಯದಲ್ಲಿ ನಾನು ನೃತ್ಯ ಮಾಡುವುದು ನನ್ನ ಪುಣ್ಯ. ಹಾಗೂ ಇದಕ್ಕೆ ಅವಕಾಶ ಕೊಟ್ಟ VS Kumar ಅವರಿಗೂ ಹಾಗೂ ಎಲ್ಲ ಗ್ರಂಥಾಲಯದ ಕಾರ್ಯಕರ್ತರಿಗೂ ಧನ್ಯವಾದಗಳು.
ಮಿತ್ರರೇ, ನಿಮಗೆ ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಈವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ಚಾನಲ್ಗೆ ಎಂಕರೇಜ್ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತಾ thank you, ಧನ್ಯವಾದಗಳು.